ಈ ಆಕ್ರೋಶ ಯಾತ್ರೆ ಬಂದಂತ ಸಂದರ್ಭದಲ್ಲಿ ಮಠ ಮಠ ಮಧ್ಯಾಹ್ನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನೀವೆಲ್ಲ ಸೇರಿದ್ದು ನೋಡಿದ್ರೆ ಈ ಯಾತ್ರೆ ಎಷ್ಟು ಯಶಸ್ವಿ ಆಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಇಡೀ ಜನಮಾನಸದಲ್ಲಿ ಇವತ್ತು ಆಕ್ರೋಶ ಇದೆ, ದೊಡ್ಡ ಪ್ರಮಾಣದಲ್ಲಿ ಆಕ್ರೋಶ ಇದೆ. ಒಂದ್ ಕಡೆ ಮಿತಿ ಮೀರಿದ ಭ್ರಷ್ಟಾಚಾರ, ಮತ್ತೊಂದು ಕಡೆ ಮಿತಿ ಮೀರಿದ ದರ ಏರಿಕೆ. ಯಾವುದೇ ಒಂದು ಜೀವನ ಅವಶ್ಯಕವಾದಂಥ ವಸ್ತುಗಳಿರಲಿ, ಹಾಲು, ವಿದ್ಯುತ್ ಶಕ್ತಿ, ಡೀಸೆಲು, ಪೆಟ್ರೋಲು ಎಲ್ಲ ದರ ಏರಿಕೆ ಆಗಿದೆ, ಎಲ್ಲ ದರ ಏರಿಕೆ ಆಗಿದೆ. ಅದರ ಬಗ್ಗೆ ಜನರ ಆಕ್ರೋಶ ಇದೆ. ಈಚೆ ಕಡೆ ನಗರಸಭೆ, ಪುರಸಭೆ, ಮಹಾನಗರ ಸಭೆಗಳಲ್ಲಿ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿದ್ದಾರೆ, ಅದರದ್ದು ಆಕ್ರೋಶ ಇದೆ. ಮತ್ತು ದುರಾಡಳಿತ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಮಹಿಳೆಯರಿಗೆ ಯಾವುದೇ ರೀತಿ ಗೌರವ ಇಲ್ಲ, ಅತ್ಯಾಚಾರ, ಗುಂಡಾಗಿರಿ ಬೆಳಗಿಂದ ಸಾಯಂಕಾಲ ಇವತ್ತು ನಡೀತದೆ. ಟಿವಿ ತೆಗೆದ್ರೆ ಅದನ್ನು ನೋಡ್ತೀವಿ, ಅದರ ಬಗ್ಗೆನೂ ಜನರಲ್ಲಿ ಆಕ್ರೋಶ ಇದೆ. ಅದಕ್ಕಾಗಿ ಇವತ್ತು ಹೇಳ್ತಾ ಇದ್ದಾರೆ ಜನತೆ, ಆದಷ್ಟು ಬೇಗನೆ ಸಿದ್ದರಾಮಯ್ಯನವರು ಮನೆ ಕಳಿಸ್ಬೇಕು, ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ ಇಲ್ಲಿ ಬರಬೇಕು ಅನ್ನುವಂಥದ್ದು ಇವತ್ತು ಜನ ದೃಢ ನಿರ್ಧಾರ ಮಾಡಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಒಂದು ನಾನು ಹೇಳ್ತೀನಿ, ಈ ಒಂದು ಆಕ್ರೋಶ ಯಾವ ರೀತಿ ಇದೆ ಅಂದ್ರೆ, ಹಿಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತ ಹೇಳಿದ್ರು. ಒಂದು ಕಮಿಟಿನ ಮಾಡಿದ್ರು, ಆಯೋಗ ಮಾಡಿದ್ರು. ಆಯೋಗದ ರಿಪೋರ್ಟ್ ಬಂತು. ಆಯೋಗದ ರಿಪೋರ್ಟ್ದಲ್ಲಿ ಯಾವುದೂ ಪ್ರೂವ್ ಆಗಿಲ್ಲ, ಯಾವುದೂ ಎವಿಡೆನ್ಸ್ ಇಲ್ಲ ಅಂತ ಹೇಳಿ ವರದಿ ಕೊಟ್ಟಾಗೂ ಸದ್ಯಕ್ಕೆ ಮತ್ತೊಂದು ಇನ್ನೊಂದು ಇನ್ವೆಸ್ಟಿಗೇಷನ್ ಸಲುವಾಗಿ ಮತ್ತೊಂದು ಟೀಮ್ ಮಾಡಿದ್ದಾರೆ. ಅಂದ್ರೆ ಅದನ್ನ ಮರೆ ಮಾಚಲಿಕ್ಕೆ ನಾ ಹೇಳ್ತೀನಿ, ಸಿದ್ದರಾಮಯ್ಯನವರು ನಿಮ್ದು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಹಿಂದೆ ಅರ್ಕಾವತಿ ಪ್ರಕರಣ, ಅರ್ಕಾವತಿ ಪ್ರಕರಣ ಸಾವಿರ ಎಕರೆ ಜಮೀನನ್ನ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಸಾವಿರ ಎಕರೆ ಜಮೀನನ್ನ ಡಿನೋಟಿಫೈ ಮಾಡಿದ ಅರ್ಕಾವತಿ ಹಗರಣವನ್ನ ಅವರು ಪ್ರತಿಪಕ್ಷದ ನಾಯಕನಾಗಿ ನಾ ಎತ್ತಿದೆ. ಅದನ್ನು ಮನೆಗೆ ಹೋಗುವ ಪರಿಸ್ಥಿತಿ ಬಂತು. ಕೆಂಪಣ್ಣ ಆಯೋಗದ ರಿಪೋರ್ಟ್ ಬಂತು, ಅವತ್ತ ಬಂತು ರಿಪೋರ್ಟ್, ಅದು ಹೊರಗೆ ಬಂದಿಲ್ಲ ಇನ್ನೂವರೆಗೆ. ಈಗ ಸಿದ್ದರಾಮಯ್ಯ ಎರಡನೇ ಬಾರಿ ಇವತ್ತು ಹೊರಗೆ ಹಾಕಲಿಲ್ಲ ಸದನದಲ್ಲಿ. ಬಹುಶಃ ಟೈಮ್ ಬಾಂಬ್ ಯಾವಾಗ ಸ್ಫೋಟ ಆಕತ್ತೆ ಅಂದ್ರೆ ನವೆಂಬರ್ ಡಿಸೆಂಬರ್ಗೆ ಸ್ಫೋಟ ಆಕತಿ. ನವೆಂಬರ್ ಡಿಸೆಂಬರ್ ಆ ಕಾಯಕ್ ಹತ್ಯಾರ, ಅವರು ಕಾಯಕ್ ಹತ್ಯಾರ, ಇವರು ಕಾಯಕ್ ಹತ್ಯಾರ. ಸಿದ್ದರಾಮಯ್ಯ ಅಂತಾನ ಆದಷ್ಟು ಅಧಿಕಾರ ಮುಂದುವರ್ಸ್ಬೇಕಂತಾರ, ಡಿ ಕೆ ಶಿವಕುಮಾರ್ ಆದಷ್ಟು ಬೇಗ ಆ ಕುರ್ಚಿ ಹಿಡಿಬೇಕಂತಾರ. ಆ ಟೈಮ್ ಬಾಂಬ್ ಎಲ್ಲಿ ಫಿಕ್ಸ್ ಆಗಿದೆ ಅಂದ್ರೆ ನವೆಂಬರ್ ಡಿಸೆಂಬರ್ ಫಿಕ್ಸ್ ಆಗಿದೆ. ನೀವು ನೋಡ್ತಾ ಇದ್ದೀರಿ, ಬರೆದು ಕೊಡ್ತೀನಿ ನಾನು. ನವೆಂಬರ್ ಡಿಸೆಂಬರ್ದಲ್ಲಿ ಆ ಟೈಮ್ ಬಾಂಬ್ ಸ್ಫೋಟ ಆಗ್ತದೆ, ಈ ಸರ್ಕಾರ ಮನಿ ಹೋಗ್ತದೆ.
ಅದಕ್ಕೆ ಅಮಿತ್ ಶಾ, ಮೋದಿ ಅವರು ಬೇಕಾಗಿಲ್ಲ. ಈ ಜನ ಆಕ್ರೋಶ ಮತ್ತು ಕಾಂಗ್ರೆಸ್ಸಿನ ಸಂಘರ್ಷ ಅದೇ ಸಾಕು. ಅವರಲ್ಲೇ ಒಳ ಹೊಡೆತ ನಡೆಯೋದು, ಯಾವಾಗ ಏನಾಗ್ತದೆ ಗೊತ್ತಿಲ್ಲ. ಅದಕ್ಕಾಗಿ ಈ ಹಿನ್ನೆಲೆಯಲ್ಲಿ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ, ಮತ್ತೊಂದಿಲ್ಲ. ಈಗ ವಕ್ಫ್ ಕಾಯ್ದೆ ತಗೊಂಡ್ಬಂದ್ವಿ. ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಆ ವಕ್ಫ್ ಕಾಯ್ದೆ ಏನು ತಿದ್ದುಪಡಿ ಆತಲ್ಲ, ಅದು ಅಲ್ಪಸಂಖ್ಯಾತರು ಮುಸಲ್ಮಾನರ ಪರವಾಗಿರುವಂತಹ ತಿದ್ದುಪಡಿ. ಅದು ಬಡ ಜನರಿಗಿದ್ದಾರೆ, ಬಡ ಕುಟುಂಬ ಇದ್ದಾರೆ, ಅವ್ರಿಗೆ ಇಲ್ಲಿವರೆಗೆ ನೋಡ್ರಿ ಎಂಟು ಲಕ್ಷ ಎಕರೆ ಜಮೀನಿತ್ತು ವಕ್ಫ್ ಪ್ರಾಪರ್ಟಿಗೆ ಇಡೀ ದೇಶದಲ್ಲಿ. ಅದರ ಆದಾಯ ಎಷ್ಟು ಇಡೀ ದೇಶದಲ್ಲಿ? ನೂರ ಅರವತ್ತು ಕೋಟಿ ಮಾತ್ರ, ನೂರ ಅರವತ್ತು ಕೋಟಿ. ಎಲ್ಲ ಅಲ್ಲಿ ಇದ್ದಂತ ಕಾಂಗ್ರೆಸ್ಸಿನ ಮುಖಂಡರು ಅವರು ಇವರು ಭ್ರಷ್ಟಾಚಾರ ಮಾಡಿ ವಕ್ಫ್ ಪ್ರಾಪರ್ಟಿನ ಒಳಗೆ ಹಾಕೊಂಡಿದ್ರು. ಹೀಗಾಗಿ ಇವತ್ತು ವಕ್ಫ್ ಪ್ರಾಪರ್ಟಿನ ತಿದ್ದುಪಡಿ ತರುವ ಮುಖಾಂತರ ಮುಸಲ್ಮಾನ ಬಂಧುಗಳಿಗೆ ಒಳ್ಳೆ ಕೆಲಸವನ್ನ, ಉಪಕಾರ ಮಾಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಮೋದಿಜಿಯವರು. ಇದು ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ ಅವರು ಅಪಪ್ರಚಾರಕ್ಕೆ ಅಲ್ಪಸಂಖ್ಯಾತರು ಇವತ್ತು ಅದಕ್ಕೆ ಇದು ಹಾಕಬಾರ್ದು ಅನ್ನುವಂಥ, ಸೊಪ್ಪು ಹಾಕಬಾರ್ದು ಅನ್ನುವಂಥ ಮಾತನ್ನು ಹೇಳ್ತೀನಿ.